ಅರ್ಧದಷ್ಟು ಹಿಂದೂಗಳು ಮೋದಿಗೆ ವೋಟ್ ಹಾಕಿಲ್ಲ. BJP ಅಧಿಕಾರಕ್ಕೆ ಬರೋಕೆ ಬಾಬ್ರಿ ಮಸೀದಿ ಕಾರಣ. ಮೋದಿ ಸರ್ವಾಧಿಕಾರಿ ಅಂತ ವೇದಿಕೆಯಲ್ಲೇ ಟೀಕಿಸಿದ ಅಯ್ಯರ್. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. Congress ನಾಯಕ ಮಣಿಶಂಕರ್ ಅಯ್ಯರ್ ಅವರು Narendra Modi ಅವರನ್ನ ಭಾರತದ ಅತ್ಯಂತ ಕಳಪೆ ಪ್ರಧಾನಿ ಅಂತ ಹೇಳಿ, ನಾವು ಅವರಿಂದ ಮತ್ತು ಅವರ ಆಡಳಿತದಿಂದ ನಮ್ಮನ್ನು ರಕ್ಷಿಸಿಕೊಳ್ಳದೇ ಇದ್ರೆ ದೇಶದ ಭವಿಷ್ಯ ನಾಶ ಆಗತ್ತೆ ಅಂತ ಟೀಕಿಸಿದ್ದಾರೆ. ಮೈಸೂರು ಸಾಹಿತ್ಯ ಉತ್ಸವದಲ್ಲಿ ಅಯ್ಯರ್ ಅವರು ಪ್ರಧಾನಮಂತ್ರಿ Narendra Modi ಅವರ ಆಡಳಿತದ ಬಗ್ಗೆ ಟೀಕೆ ಮಾಡಿದ್ದಾರೆ. ಅಯ್ಯರ್ ಮೋದಿಯವರ ಆಡಳಿತ ದೇಶದ ಭವಿಷ್ಯಕ್ಕೆ ದೊಡ್ಡ ಭೀತಿಯನ್ನು ಉಂಟು ಮಾಡಿದೆ ಅಂತ ವಾದಿಸಿದ್ದಾರೆ. ಕಳೆದ 11 ವರ್ಷದಿಂದ ಅಧಿಕಾರದಲ್ಲಿರುವಂತಹ Narendra Modi ದೇಶವನ್ನ ಅರಾಜಕತೆಯತ್ತ ಕೊಂಡೊಯ್ತಿರೋ ಕೆಟ್ಟ ಪ್ರಧಾನಿ. ಬಹುತ್ವವನ್ನ ನಾವು ಕಾಪಾಡದೆ ಹೋದ್ರೆ ದೇಶದ ಭವಿಷ್ಯ ಸರ್ವನಾಶ ಆಗಲಿದೆ ಅಂತ Congress ಮುಖಂಡ ಮಣಿಶಂಕರ್ ಅಯ್ಯರ್ ಕಳವಳ ವ್ಯಕ್ತಪಡಿಸಿದ್ದಾರೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೆಟ್ ನಂದಿನಿ ಚೀಸ್.
ಈ ಹೇಳಿಕೆಯ ಮೂಲಕ ಇವರು ಮೋದಿಯವರ ನೀತಿಗಳು ಮತ್ತು ನಿರ್ಧಾರಗಳು ದೇಶಕ್ಕೆ ಹಾನಿಕಾರಕ ಅಂತ ಆರೋಪಿಸಿದರು. ಸೊ ಮೋದಿಯವರನ್ನ ಸರ್ವಾಧಿಕಾರಿ ನಾಯಕ ಅಂತ ಕರೆದಿರುವ ಅಯ್ಯರ್ ಪ್ರಕಾರ ಭಾರತೀಯ ಮತದಾರರಲ್ಲಿ ಕೇವಲ ಮೂರನೇ ಒಂದು ಭಾಗದಷ್ಟು ಜನರು ಮಾತ್ರ ಮೋದಿಯವರಿಗೆ ಮತ ಹಾಕಿದ್ದಾರೆ. ಭಾರತೀಯರಲ್ಲಿ ಮೂರನೇ ಎರಡರಷ್ಟು ಜನ ಮೋದಿಯವರಿಗೆ ಮತವೇ ಹಾಕಿಲ್ಲ. ಹಿಂದೂಗಳಲ್ಲಿಯೂ ಸಹ ಅರ್ಧದಷ್ಟು ಜನ ಇವರಿಗೆ ಮತ ಹಾಕಿಲ್ಲ ಅಂತ ಒತ್ತಿ ಹೇಳಿದ್ದಾರೆ. ಈಗಿನ ಬಹುತ್ವದ ಭಾರತವನ್ನು ಉಳಿಸೋಕೆ ದೇಶದ ಜನರೀಗ ವೈವಿಧ್ಯಮಯ ಭಾಷೆ, ಧರ್ಮ, ಸಂಸ್ಕೃತಿಯನ್ನ ಪರಸ್ಪರ ಗೌರವಿಸಬೇಕು. ಕೋಮುವಾದದ ಹಾವನ್ನ ಮನೆಯೊಳಗೆ ಬಿಟ್ಕೊಳ್ಬಾರ್ದು ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಕಳೆದ 700 ವರ್ಷಗಳಿಂದ ಹಿಂದೂ ಮುಸ್ಲಿಮರು ಜೊತೆಯಲ್ಲಿಯೇ ಬದುಕಿದ್ದಾರೆ. ಮೈಸೂರು ಸಂಸ್ಥಾನದ ಇತಿಹಾಸದಲ್ಲಿ ಒಡೆಯರವರ ಜೊತೆಗೆ ಹೈದರಾಲಿ, ಟಿಪ್ಪು, ಮಿರ್ಜಾ ಇಸ್ಮಾಯಿಲ್ ಜನರ ಅಭಿವೃದ್ಧಿಗೆ ಕೊಡುಗೆಯನ್ನ ಕೊಟ್ಟಿದ್ದಾರೆ. ಸೊ ದೇಶ ಹಿಂದೂ ಧರ್ಮೀಯರಿಗೆ ಮಾತ್ರ ಸೇರಿದಲ್ಲ, 20 ಕೋಟಿಯಷ್ಟಿರುವಂತಹ ಮುಸ್ಲಿಮರು, ಆದಿವಾಸಿಗಳು, ಕ್ರೈಸ್ತರು, ಸಿಖ್ಖರಿಗೂ ಸೇರಿದ್ದು ಅಂತ ಹೇಳಿದ್ದಾರೆ. ಸೊ ಭಾರತದ ಜನತೆ, ಅದರಲ್ಲೂ ವಿಶೇಷವಾಗಿ ಹಿಂದೂಗಳು ಈ ವ್ಯತ್ಯಾಸವನ್ನ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಇವ್ರು ಹೇಳಿದ್ದಾರೆ. ಸೊ ಈ ಹೇಳಿಕೆ ಮೂಲಕ ಮೋದಿ ನೇತೃತ್ವದ BJP ಯ ರಾಜಕೀಯ ತತ್ವಶಾಸ್ತ್ರವನ್ನ ಟೀಕಿಸಿದ್ದಾರೆ. ಇದು ಹಿಂದುತ್ವದ ಮೇಲೆ ಕೇಂದ್ರೀಕೃತವಾಗಿದೆ ಅಂತ ಆರೋಪ ಮಾಡಿದ್ದಾರೆ. ಕಳೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಮೋದಿಯವರ 159 ಪ್ರಚಾರ ಭಾಷಣಗಳಲ್ಲಿ 110 ಭಾಷಣಗಳು ಮುಸ್ಲಿಮರ ಮೇಲೆ ನೇರ ದಾಳಿಯನ್ನ ಮಾಡಿದೆ ಅಂತ ಅಯ್ಯರ್ ಒಂದು ಅಧ್ಯಯನವನ್ನ ಉಲ್ಲೇಖಿಸಿದ್ದಾರೆ. ಸೊ ಈ ಆರೋಪ ಮೋದಿಯವರ ಚುನಾವಣಾ ಪ್ರಚಾರ ಧಾರ್ಮಿಕ ಧ್ರುವೀಕರಣವನ್ನು ಉತ್ತೇಜಿಸಿತ್ತು ಅನ್ನೋದನ್ನ ಸೂಚಿಸುತ್ತೆ. ಹಿಂದಿನ ಮತ್ತು ಇಂದಿನ ವಿವಿಧ ಪ್ರಧಾನಿಗಳನ್ನ ರೇಟ್ ಮಾಡೋಕೆ ಅಯ್ಯರ್ ಅವರನ್ನ ಕೇಳಲಾಯಿತು. ಇವರು ಜವಾಹರ್ಲಾಲ್ ನೆಹರು, ರಾಜೀವ್ ಗಾಂಧಿ, ಲಾಲ್ ಬಹದ್ದೂರ್ ಶಾಸ್ತ್ರಿ, ನರಸಿಂಹರಾವ್, ವಾಜಪೇಯಿ, I.K. Gujral ಅವರಿಗೆ ನಂತರದ ಸ್ಥಾನವನ್ನ ಕೊಡುವಂತೆ ಹೇಳಿದರು. ಸೊ ತುರ್ತು ಪರಿಸ್ಥಿತಿ ಕಾರಣ ಇಂದಿರಾ ಗಾಂಧಿ ಅವರನ್ನ ಕ್ಷಮಿಸೋಕೆ ಆಗೋದಿಲ್ಲ. ಸೊ ನರಸಿಂಹರಾವ್ ಅವರು ಅರ್ಧ ಮನುಷ್ಯ ಅರ್ಧ ಸಿಂಹ, ಆರ್ಥಿಕ ನೀತಿಯಲ್ಲಿ ಸಿಂಹ ಆದ್ರೆ ಈಗ ದೇಶ ಆಳ್ತಾ ಇರುವವರು ಬರೋದಕ್ಕೆ ಬಾಬ್ರಿ ಮಸೀದಿ ಧ್ವಂಸ ಮಾಡೋಕೆ ಅವಕಾಶ ಮಾಡಿಕೊಟ್ರು ಅಂತ ಹೇಳಿದ್ದಾರೆ. ಸೊ ಇವರ ಆಳ್ವಿಕೆಯಲ್ಲಿ ಬಾಬ್ರಿ ಮಸೀದಿಯನ್ನ ಕೆಡವಲಾಯಿತು ಮತ್ತು ಅದು BJP ಯ ಉದಯಕ್ಕೆ ಅಡಿಪಾಯ ಹಾಕೋಕೆ ಸಹಾಯ ಮಾಡ್ತು ಅಂತ ಅಯ್ಯರ್ ಹೇಳಿದ್ದಾರೆ.
ಹಾಗೆ ಮುಂದುವರೆದು ಒಂದು ರಾಷ್ಟ್ರ, ಒಂದು ಭಾಷೆ, ಒಂದು ಸಂಸ್ಕೃತಿ, ಒಂದು ಚುನಾವಣೆ ಅನ್ನೋ BJP ಯ ಒತ್ತಾಯ ಮೂಲಭೂತವಾಗಿ ದೋಷಪೂರಿತವಾಗಿದೆ ಮತ್ತು ಭಾರತದ ಮನೋಭಾವ ಜೊತೆಗೆ ಅದರ ವೈವಿಧ್ಯಮಯ ಸಂಸ್ಕೃತಿಗೆ ವಿರುದ್ಧವಾಗಿದೆ ಅಂತ Congress ನಾಯಕ ಎಚ್ಚರಿಸಿದ್ದಾರೆ. ಏಕರೂಪತೆಯ ಆಧಾರದ ಮೇಲೆ ಭಾರತವನ್ನು ನಿರ್ಮಿಸೋದು ನಮ್ಮ ಏಕತೆಯನ್ನು ನಾಶಪಡಿಸಿದಂತೆ ಅಂತ ಅಯ್ಯರ್ ಹೇಳಿದ್ದಾರೆ. ಸೊ ವೈವಿಧ್ಯತೆಯಲ್ಲಿ ಬದುಕೋದು ಮತ್ತು ಅದನ್ನು ಹೇಗೆ ಆಚರಿಸೋದು ಅನ್ನೋದ್ರಲ್ಲಿ ನಾವು ಪ್ರತಿಭಾನ್ವಿತರು, ಬೇರೆ ಯಾವುದೇ ದೇಶ ನಮ್ಮಂತೆ ಯಶಸ್ವಿಯಾಗಿಲ್ಲ ಅಂತ ಹೆಮ್ಮೆಯಿಂದ ಹೇಳಿದ್ದಾರೆ. ಇನ್ನು BJP ಸಮಾಜವನ್ನು ಧ್ರುವೀಕರಣಗೊಳಿಸ್ತಾ ಇದೆ ಅಥವಾ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಭಿನ್ನತೆಗಳ ಆಧಾರದ ಮೇಲೆ ಒಡುಕನ್ನು ಮೂಡಿಸ್ತಾ ಇದೆ ಅಂತ ಅಯ್ಯರ್ ಟೀಕಿಸಿದ್ದಾರೆ. ಮಹಾತ್ಮ ಗಾಂಧಿ, ಜವಾಹರ್ಲಾಲ್ ನೆಹರು ಅವರ ಕಲ್ಪನೆಯಂತೆ ಭಾರತವನ್ನು ಅದರ ವೈವಿಧ್ಯತೆಯನ್ನು ಒಪ್ಕೊಳ್ಳೋ ಮೂಲಕ ಮತ್ತು ಅದರ ಏಕತೆಯನ್ನು ಭದ್ರಪಡಿಸ್ಕೊಳ್ಳೋ ಮೂಲಕ ಮಾತ್ರ ಭಾರತವನ್ನು ನಿರ್ಮಿಸಬಹುದು ಅಂತ ಹೇಳಿದ್ದಾರೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಇನ್ನು ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ ಇವರು, ಸಂಸತ್ತಿನ ಚುನಾವಣೆಯಲ್ಲಿ ಜನ ಅಭ್ಯರ್ಥಿಗೆ ಮತ ಹಾಕೋದಿಲ್ಲ, ಪಕ್ಷಕ್ಕೆ ಮತ ಹಾಕ್ತಾರೆ ಮತ್ತು ಒಬ್ಬ ವ್ಯಕ್ತಿಯನ್ನ ಲೆಕ್ಕಿಸೋದಿಲ್ಲ ಮತ್ತು ದೊಡ್ಡ ಸಮಸ್ಯೆಗಳು ಫಲಿತಾಂಶವನ್ನು ನಿರ್ಧರಿಸುತ್ತೆ ಅಂತ ಹೇಳಿದ್ದಾರೆ. ಸೊ Congress ನ ಹಿರಿಯ ನಾಯಕರಾಗಿರುವಂತಹ ಅಯ್ಯರ್ ಮೋದಿಯವರ ಆಡಳಿತದ ವಿರುದ್ಧ ತಮ್ಮ ಪಕ್ಷದ ದೃಷ್ಟಿಕೋನವನ್ನು ಸ್ಪಷ್ಟವಾಗಿ ವ್ಯಕ್ತಪಡಿಸಿದ್ದಾರೆ. ಇದು BJP ಯ ಆಡಳಿತವನ್ನು ಟೀಕಿಸುವ ಮೂಲಕ ಮೋದಿ ಸರ್ಕಾರದ ವೈಫಲ್ಯವನ್ನ ಎತ್ತಿ ಹಿಡಿದಿದ್ದಾರೆ. ಮೈಸೂರು ಸಾಹಿತ್ಯ ಉತ್ಸವ ಸಾಹಿತ್ಯ, ಸಂಸ್ಕೃತಿ ಮತ್ತು ರಾಜಕೀಯ ಚರ್ಚೆಗಳಿಗೆ ಪ್ರಮುಖ ವೇದಿಕೆ. ಈ ವೇದಿಕೆ ಅಯ್ಯರ್ ಅವರಿಗೆ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸೋಕೆ ಸೂಕ್ತ ಅವಕಾಶವನ್ನು ಒದಗಿಸಿತು. ಸಾಹಿತ್ಯ ಉತ್ಸವದಂಥ ಬೌದ್ಧಿಕ ಕಾರ್ಯಕ್ರಮಗಳು ರಾಜಕೀಯ ನಾಯಕರಿಗೆ ತಮ್ಮ ದೃಷ್ಟಿಕೋನವನ್ನ ವಿದ್ವಾಂಸರು, ಚಿಂತಕರು ಮತ್ತು ಸಾರ್ವಜನಿಕರೊಂದಿಗೆ ಹಂಚಿಕೊಳ್ಳೋಕೆ ಅನುವು ಮಾಡಿಕೊಡುತ್ತೆ. ಸೊ ಅಯ್ಯರ್ ಮುಸ್ಲಿಮರ ಮೇಲಿನ ದಾಳಿಯ ಆರೋಪ ಭಾರತದ ರಾಜಕೀಯದಲ್ಲಿ ಧಾರ್ಮಿಕ ಧ್ರುವೀಕರಣದ ಚರ್ಚೆಯನ್ನ ಎತ್ತು ತೋರಿಸುತ್ತೆ. ಸೊ Congress ಮತ್ತು ಇತರ ವಿರೋಧ ಪಕ್ಷಗಳು BJP ಧಾರ್ಮಿಕ ಧ್ರುವೀಕರಣವನ್ನು ಉತ್ತೇಜಿಸ್ತಾ ಇದೆ ಅಂತ ಆಗಾಗ ಟೀಕಿಸಿದೆ. ಸೊ ಅಯ್ಯರ್ ಅವರ ಈ ಹೇಳಿಕೆಗಳು ಈ ವಿಮರ್ಶೆಯ ಒಂದು ಭಾಗ ಆಗಿದೆ. ಮೋದಿ ಅವರ ಜನಾದೇಶ ಕೇವಲ ಮೂರನೇ ಒಂದು ಭಾಗದಷ್ಟು ಮತದಾರರಿಂದ ಬಂದಿದೆ ಅನ್ನೋ ಅಯ್ಯರ್ ಅವರ ವಾದ ಚುನಾವಣಾ ಫಲಿತಾಂಶಗಳ ಬಗ್ಗೆ Congress ನ ದೃಷ್ಟಿಕೋನವನ್ನ ಹೇಳುತ್ತೆ. ಇದು ಮೋದಿಯವರ ಜನಪ್ರಿಯತೆಯನ್ನು ಪ್ರಶ್ನಿಸುವ ಪ್ರಯತ್ನದ ಇನ್ನೊಂದು ಭಾಗ ಕೂಡ ಹೌದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.